ಎಷ್ಟು ಚಲೋ ಮಾತು ಹೇಳ್ತಾರೆ ಬಸವಣ್ಣನವರು. ನೀ ಎಷ್ಟು ದಿನ ಬದುಕಿದಿ ಅನ್ನೋದು ಬಹಳ ಮುಖ್ಯ ಅಲ್ಲ, ನಿನ್ನ ಬದುಕು ಎಷ್ಟು ಲೇಸಾದ ಬದುಕಾಗ್ಯದ, ಹೂವಿನಂತೆ ನಿನ್ನ ಬದುಕು ಎಷ್ಟು ಪರಿಮಳದಿಂದ ಕೂಡ್ಯದ, ಎಷ್ಟು ಜನರಿಗೆ ಆನಂದ ನೀಡ್ಯದ, ಯಾವ ಧನ್ಯತೆಯಿಂದ ಜೀವನ ಸಾಗ್ಯದ, ಇದರ ಅರಿವಿನೊಟ್ಟಿಗೆ ನಿನ್ನ ಬದುಕು ಸಾಗಿದ್ರ ನೀನು 100 ವರ್ಷ ಬದುಕೋದು ಬೇಕಾಗಿಲ್ಲೋ, ಒಂದು ದಿನ ಬದುಕಿದರೂ ಕೂಡ ಅದು ಶರಣರ ದೃಷ್ಟಿಯೊಳಗ ಸಾರ್ಥಕವಾದ ಜೀವನ, ಸಾರ್ಥಕವಾದ ಜೀವನ. ಜೋರ್ ಬಡೀರಿ ಒಂದ್ಸಲ. ಏನ್ ಚಪ್ಪಳಿ ಬಡಿಯೋರಿಗೆ ನಾನೇನ್ ರೊಕ್ಕ ಗಿಕ್ಕ ಕೇಳೋದಿನೇನು? ಏನಿಲ್ಲ, ಪುಕ್ಕಟ್ಟೆ ಆನಂದವಾಗಿ ಕುಂತೀರಿ, ಚಪ್ಪಾಳೆ ತಟ್ರಿ, ಖುಷಿ ಪಡ್ರಿ, ಎಂಜಾಯ್ ಮಾಡ್ರಿ. ಪ್ರವಚನದೊಳಗೆ ಹಿಂಗಿರ್ಬೇಕಲ್ರಿ. ನಾನು ಯಾವಾಗ್ಲೂ ಹೇಳ್ತಿರ್ತೇನೆ, ಈ ಆಸ್ಪತ್ರೆಯೊಳಗೆ ಅಡ್ಮಿಟ್ ಮಾಡಿದಾಗ ಹೊರಗೆ ಕುಂತಿರ್ತಾರ ನೋಡ್ರಿ, ಹಿಂಗ್ಯಾಕೆ ಕುಂಡ್ರಬೇಕು? ಕುಂದ್ರಬೇಕು ಯಾಕ? ಹಿಂಗ ಕುಂದ್ರೋರ್ ರೂಢಿ ಮಾಡ್ಕೊಂಡು ಜೀವನ ಪರ್ಯಂತರ ಹಿಂಗ ಕುಂದ್ರೋದು ಹಾಕದ್ರಿ. ಆರಾಮ್ ಹ್ಯಾಪಿ ಆಗಿರ್ರಿ, ಸಂತೋಷ ಪಡ್ರಿ, ಶರಣರ ಸ್ಥಾನದೊಳಗೆ ಕೂತೀರಿ, ನಾಲ್ಕು ಚಲೋ ಮಾತುಗಳನ್ನ ಕೇಳುವಾಗ ಎಂಜಾಯ್ ಮಾಡ್ರಿ, ಖುಷಿ ಇರ್ರಿ. ಇದೆಲ್ಲರ ಮಾರ್ಕೆಟ್ನಾಗ ಸಿಗ್ತದೆ, ಬಜಾರ್ದಾಗ ಹೋದ್ರು ದಿನಸಿ ಅಂಗಡಿಯಾಗ ಸಿಗ್ತದೆ, ಆಸ್ಪತ್ರೆಯಾಗ ಸಿಗ್ತದೆ, ಕ್ಲಬ್ನಾಗ ಸಿಗ್ತದೆ, ಬಾರ್ನಾಗ ಸಿಗ್ತದೆ, ಎಲ್ಲಿ ಸಿಗೋದಿಲ್ಲ. ಅದು ಸಿಗಬೇಕು ಅಂದ್ರೆ ಶರಣನ ಪ್ರವಚನ ಕೇಳುವಾಗಲೇನೆ ನಿಮಗೆ ಸಿಗಬೇಕು. ಹಿಂಗಿರ್ಬೇಕು ನೋಡ್ರಿ, ಅಪ್ಪನ ಗದ್ದಿಗೆಗೆ ಮುಟ್ಟಬೇಕು ನಿಮ್ಮ ಸೌಂಡ. ಅಂದ್ರೆ ನಮಗ ಇವು ಜೀವಂತ ಅದಾವ ಅಂತ ಗೊತ್ತಾಕೈತಿ, ಇಲ್ಲಾಂದ್ರೆ ಹೋಗ್ಯಾವೋ ಏನೋ ಅನುಮಾನ. ಎಂಜಾಯ್ ಮಾಡ್ರಿ, ಖುಷಿ ಪಡ್ರಿ, ಸಂತೋಷವಾಗಿರ್ರಿ. ಅದಕ್ಕೇನ್ ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಖರ್ಚಿಲ್ಲ, ಏನಿಲ್ಲ. ಚಪ್ಪಾಳೆ ಬಡದ್ರಿ ಇಲ್ಲ ದಂಡ ಹಾಕಲ್ಲ, ಅದಕ್ಕೇನ್ ಖರ್ಚಿಲ್ಲ. ಹೋಗೋ ಮುಂದೆ ಅಪ್ಪ 4 ಸಲ ಬಡದ್ರೆ 400 ಕೊಡ್ಬೇಕು, 5 ಸಲ ಬಡದ್ರೆ 500 ಕೊಡ್ಬೇಕು, ಹಿಂಗೇನ್ರ ಐತೇನು? ಏನಿಲ್ಲ. ಆರಾಮ್ ಬರೋದದ. ನೀವು ಬರೋದ್ರಾಗ ಚಂದ ಕುರ್ಚಿ ಹಾಕಿರ್ತಾರ, ಬಂದು ಖಾಲಿ ಇದ್ದು ಕುರ್ಚಿ ಕುಂಡ್ರೋದದ. ಆರಾಮ್ ಅಪ್ಪ ಅವ್ರು ಹೇಳ್ಕೋತ ಹೊಂಟಾರ, ಕೇಳ್ಕೋತ ಕೂಡೋದು. ಅವ್ರು ಯಾವಾಗ ಬಿಡ್ತಾರ ಹೇಳೋದದ, ಆರಾಮ್ ಮನೆ ಕಡೆ ಹೋಗೋದದ, ಅಪ್ಪನ ಪ್ರಸಾದ ಅಟ್ಟು ತಗೊಳ್ಳೋದದ, ಆನಂದವಾಗಿರೋದದ. ಅದಕ್ಕೆ ಹೇಳ್ತಿರ್ತೀವಿ ಯಾವಾಗಲೂ, ತಣ್ಣಗೆ ಬರೋದು, ತಣ್ಣಗೆ ಕೂಡೋದು, ತಣ್ಣಗೆ ಕೇಳೋದು, ತಣ್ಣಗೆ ಪ್ರಸಾದ ತಗೊಳ್ಳೋದು, ತಣ್ಣಗೆ ಮನೆ ಕಡೆ ಹೋಗೋದು, ತಣ್ಣಗೆ ಮಲಗೋದು, ಜೀವ ಇದ್ರ ಮುಂಜಾನೆ ಎದ್ದೇಳೋದು.
ಎಲ್ಲ ಸುಡುಗಾಡಿಗೆ ಹೋಗೋದ. ಇಟ್ಟು ತಣ್ಣಗದ ಇದು ಜೀವನ. ಹಿಂಗಿರ್ಬೇಕು, ಹಿಂಗಿರೋದೇ ಜೀವನ ಅದ. ಶರಣರು ಹಿಂಗ ಬದುಕ್ಯಾರ, ಆನಂದವನ್ನೇ ಹಂಚಾರ, ಆನಂದವಾಗೇ ಇದ್ದಾರ. ಆನಂದವಾಗಿರುವುದೇ ಧರ್ಮದ ಜೀವನ ಅದ. ಎಷ್ಟು ಕೋಟಿ ಕೊಟ್ಟರು ಇದು ಹೊರಗೆ ಸಿಗೋದಿಲ್ಲ. ಅವು ಬೇರೆ ಅದಾವ್ರಿ, ಮತ್ತೆ ಸಿಟ್ಯಾಗ ಹುಟ್ಟ್ಯಾವ ಈಗ. ಇವು ಮನ್ಯಾಗ ನಗಲಿಲ್ಲ ಅಂದ್ರೆ ಅಲ್ಲಿ ಹೋಗಿ ಕ್ಲಬ್ನ್ಯಾಗ ನಗ್ತಾವ್. ಲಾಫಿಂಗ್ ಕ್ಲಬ್ ಅಂತ ಮಾಡ್ಯಾರ ನೋಡ್ರಿ, ಅದಕ್ಕೆ ಮೆಂಬರ್ಶಿಪ್ ಆಗೋದು, ಅದಕ್ಕೆ ವರ್ಷಕ್ಕಿಟ್ಟು ಫೀಸ್ ಕಟ್ಟೋದು. ಅವ ಮುಂದೆ ಕುಂದ್ರಿಸ್ಕೊಂಡು ಅದು ನಗುವರ ಚಂದ ಬರ್ತದಂತೀರ, ಹಿಂಗ ನಗ್ತಾವ. ಅದನ್ನ ನೋಡಿ ಅಂತಾವ. ಅದು ಸಹಜ ನಗು ಅಲ್ಲ, ಅದು ವಿಕಾರದ ನಗು. ಅದು ಮತ್ತೊಂದಿಷ್ಟು ಆರೋಗ್ಯ ಕೆಡಿಸ್ತದ. ಇಲ್ಲೇನು ನಗ್ತೀರಲ್ಲ ಖುಷಿ, ಇದು ಮಜಾ. ಇದು ನಮ್ಮ ಮಂದಿಗೆ ಇವು ಒಟ್ಟ ಗೊತ್ತಾಗಲ್ರಿ. ಚಪ್ಪಾಳೆ ಬಡೀರಿ ಅಂದ್ರೆ ಅಭಿಮಾನ ಕೆಲವರಿಗೆ. ಮುಂಜಾನೆ ಅದ್ರ ಒಬ್ಬರ ಬಡಿತಿರ್ತಾರ ಅಲ್ಲಿ, ಯಾಕಂದ್ರೆ ಬಡಿಲಿಲ್ಲ ಅಂದ್ರೆ ಸಾಯ್ತಾನೆ. ಸಾಯೋ ಸಂಕಟಕ್ಕೆ ಬಡಿಯಾಕ ಹೋಗ್ಯಾನ ನೀವು ಮುಂಜಾನೆ ಎದ್ದು. ಬಡಿಯಂಗಿಲ್ರಿ ಒಬ್ರ. ನೋಡ್ಬೇಕು, ಮುಂಜಾನೆ 10 ನಿಮಿಷ ಬಡಿಯೋದ ಬಡಿ, ಯಾರು ಇಲ್ಲ ಅಲ್ಲಿ, ಸುಮ್ ಬಡಿತಾನೆ. ಇಲ್ಲಿ ಶರಣಪ್ಪದಾನ, ಧರ್ಮ ಅದ, ನೀತಿ ಅದ, ಆನಂದ ಅದ, ಭಕ್ತಿ ಅದ, ಜ್ಞಾನ ಅದ. ಇಲ್ಲಿ ಬಡೀರಿ, ಮಜಾ ಸಿಗ್ತದ, ಖುಷಿ ಸಿಗ್ತದ. ಅಲ್ಲಿ ಬಡಿಯೋದು ಇಲ್ಲ ಅಂದ್ರೆ ಇವು ವಯಸ್ಸಾದವು ಇರ್ತಾವ ನೋಡ್ರಿ, ಆ ಮೊಮ್ಮಕ್ಕಳನ್ನ ಮುಂದೆ ಕುಂದ್ರಿಸ್ಕೊಂಡು ಅಲ್ಲಿ ಬಡಿತಿರ್ತಾವ, ರಾಜ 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 ರಾಜ, ಬಂಗಾರ ಬಂಗಾರ. ಅವ್ ನಾಳೆ ಮಗ ಒದ್ದು ಹೊರಗೆ ಹಾಕವದಾನ. ಅವನ ಮುಂದೆ ಚಪ್ಪಾಳೆ ಬಡಿಯೋದು, ಅವ ಒದೇ ಹೋದಾನ. ಶರಣಪ್ಪನ ಮುಂದೆ ಬಡಿಬೇಕು, ತತ್ವದ ಮುಂದೆ ಬಡಿಬೇಕು. ಶರಣಪ್ಪ ಸದ್ಗತಿಯನ್ನ ಕೊಡ್ತಾನ, ಮುಕ್ತಿಯನ್ನ ಕೊಡ್ತಾನ, ಸಂತೋಷವನ್ನು ಕೊಡ್ತಾನ. ಹೌದಲ್ರಿ? ಇದು ಅದ ಜೀವನದ ಸಿದ್ಧಾಂತ ಅದ. ಇವತ್ತೊಂದಿನ ಬಡಿತೀರಿ, ನಾಳೆ ಮರಿತೀರಿ, ನನಗೆ ಗೊತ್ತದ. ನಾಳೆಗೆ ಬಡದ್ರ ಕೇಳ್ರಿ, ಮತ್ತೆ ನಾನ ನೆನಪು ಮಾಡ್ಬೇಕು. ಆ ಮನೆಗೆ ಹೋಗಿ ಮನೆಗೆ ಎದ್ದು ನಾಳೆ ಬರೋತ್ತಿಗೆ ಅವೆಲ್ಲ ಹೋಗೇ ಬಿಟ್ಟಿರ್ತಾವ. ಶಿವ ಶಿವ. ಹೌದಲ್ರಿ? ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೇನು, ಚಂದ ಬದುಕೋ, ಆನಂದವಾಗಿ ಬದುಕಪ್ಪ. ಹೂವಿಗೆ ಒಂದು ದಿನದ ಆಯುಷ್ಯವನ್ನ ಭಗವಂತ ಕೊಟ್ಟ, ಸಾರ್ಥಕತೆಯಿಂದ ಅದು ಬದುಕ್ತದ. ನಿನಗ ಹೂವಿನಂಗ ಆಯುಷ್ಯ ಕೊಟ್ಟಿಲ್ಲ, 100 ವಸಂತಗಳ ಸಂತಸದ ಜೀವನವನ್ನ ಕೊಟ್ಟಾನ ಭಗವಂತ. 100 years, 100 ವರ್ಷಗಳ ಸಂತಸದ ಜೀವನ ಇದು.
ಆದ್ರೆ ಇವತ್ತು 100 ವರ್ಷ ಅನ್ನುವ ಗ್ಯಾರಂಟಿ ಉಳಿದಿಲ್ಲ. ಉಳ್ದದೇನ್ರಿ? ಇಲ್ಲ. 50ರ ತನ ಹೋದ್ರೆ ದೊಡ್ಡ ಕಸರತ್ತ. 50ರ ಮುಂದಿದ್ದವರು ಪುಣ್ಯವಂತರು, 60ರ ಮುಂದೆ ದಾಟಿದವರಂತೂ ಇನ್ನೂ ಪುಣ್ಯವಂತರು, 90ರ ದಂಡಿಗೆ ಬಂದವರೇ ಅವರೇ ಶತಾಯುಷಿಗಳು. ಇವತ್ತಿನ ಒಟ್ಟು ಲೆಕ್ಕಾಚಾರ. ಇವತ್ತು ಏನಾಗಿ ಬಿಟ್ಟದ ಜೀವನ ಅಂದ್ರೆ ಬಹಳ ಮಜಾ ಆಗ್ಯದ. 10ಕ್ಕ ಸೂಪರ್ ಏನ್ರಿ, 10ಕ್ಕ ಸೂಪರ್ ಅಗದಿ. ಏನ್ ನೋಡ್ಬೇಕು, ಬಾಲ್ಯದ ಜೀವನ, ಓಡಾಡೋ ಜೀವನ ಬಹಳ ಮಜಾ ಅನಿಸ್ತಿರ್ತದ. 10ಕ್ಕ ಸೂಪರ್, 20ಕ್ಕ ಪವರ್, 20ಕ್ಕ ಪವರ್, 30ಕ್ಕ ಫ್ರೆಜರ್ ಶುರುವಾತ್. ಮದುವೆ ಆತು, ಗೋಳಾಟ ಜೀವನ ಶುರುವಾತು, 30ಕ್ಕೆ ಪ್ರೆಷರ್. ಇವತ್ತಿನ ಲೋಡ್ ಹಿಂಗದಲ್ಲ, ಒತ್ತಡ, ಇದಕ್ಕ ರೋಗ ಬರಕತ್ಯಾವ ನಮಗ್. 30ಕ್ಕ ಪ್ರೆಷರ್, 40ಕ್ಕ ಶುಗರ್, 50ಕ್ಕ ಢಮ. ಮುಂತರವ್ರೆ ಅಲ್ಲಿ ಉಳಿದಿದ್ದು ಹೋಯ್ತು, ಕತ್ತಿನೇ ಮುಗೀತು. ಎಷ್ಟಾಗಿತ್ರಿ? 45 ಆಗಿತ್ತು. ಏನಾಗಿತ್ರಿ? ಹೋತ್ರಿ. ವಿಚಾರ ಮಾಡ್ರಿ. ದೇವರು ಮನುಷ್ಯನಿಗೆ ನಿಜವಾದ ಕೊಟ್ಟ ಆಯುಷ್ಯ 120 ವರುಷ. ಆದ್ರೆ ಎಷ್ಟು ಜನ ಅದರ ಸದುಪಯೋಗದ ಭಾಗ್ಯಕ್ಕಾಗಿ ನಾವು ಆನಂದದ ಅನುಭೂತಿಯನ್ನ ಅನುಭವಿಸ್ತೀವಿ ಹೇಳ್ರಿ? ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ. ನಗುತ್ತಾ ನಗಿಸುತ್ತಾ ಬಾಳುವ ವರವನ್ನ ಬೇಡಬೇಕಂತ ಭಗವಂತನಲ್ಲಿ. ನಕ್ಕೋತ ಇರೋದು. ಮತ್ತೆ ಅಪ್ಪವ್ರು ಹೇಳಿಬಿಟ್ಟಾರಂತ ಹಾದ್ಯಾಗ ಬೀದ್ಯಾಗ ಹೋಗೋ ಮುಂದೆ ನಕ್ಕೋತ ಹೊಂಟಿರಿ. ಅಕ್ಕಪಕ್ಕದವ್ರಿಗೆ ಅನುಮಾನ ಬರ್ತದೆ, ಇದು ಯಾಕೋ ಇತ್ತಿತ್ಲಾಗಿ ಹಿಂಗ ನಗಾಕತ್ತೆ ಅದಂದ್ರೆ ಇದನ್ನ ಧಾರವಾಡಕ್ಕೆ ಒಯ್ಬೇಕು ಅನ್ಬಾರ್ದು ಬಾತ್. ಅದು ಒಂದು ದೊಡ್ಡ ಸಮಸ್ಯೆನ ಅದು. ಹಾಗಾಗಿ 100 ವರ್ಷದ ಸಾರ್ಥಕ ಜೀವನ ನೀ ಕಳಿ ಅಂತ ಆ ತೊಟ್ಲಕ್ಕೆ ಹೂವಿನ ಅಲಂಕಾರ ಮಾಡಿದ್ರು. ಅಷ್ಟೇ ಅಲ್ಲ, ತೊಟ್ಲ ಕೆಳಗ ನಿನ್ನೆ ಅವ್ವ ಅವರು ಗಂಗೆಯನ್ನ ತಂದಿಟ್ಟಿದ್ರು. ಯಾಕೆ ಇಡ್ತಾರ ಗೊತ್ತೇನ್ರಿ? ಇಷ್ಟು ಜನ ತಾಯಂದ್ರದಾರ, ಎಲ್ಲಾ ಕಡೆ ತೊಟ್ಲ ಮಾಡಕ್ ಹೋಗ್ಕಾರ, ಬಹಳ ಜನ ಹಿರಿಯ ತಾಯಂದ್ರ ಇರ್ತಾರ, ಅಲ್ಲಿ ಅವ್ರದೇ ಲೀಡರ್ ಕಿರಿ, ಹಿಂಗ ಹಾಕ್ಬೇಕು, ಹಂಗ ಹಾಕ್ಬೇಕು, ಹಿಂಗ್ ಇಡ್ಬೇಕು, ಹಂಗ ನೋಡ್ಬೇಕು, ದೊಡ್ಡ ಲೀಡರ್ ಅವರು. ಯಾವ್ದಕ್ಕೆ ಹಾಕ್ಬೇಕಂತ ಕೇಳಿದ್ರೆ ನಿನಗೇನು ಗೊತ್ತದ, ಸುಮ್ಮನೆ ಇರತ್ತಾರ ಅವ್ರು, ಇಷ್ಟ ಗೊತ್ತಿರೋದು ಏನು ಗೊತ್ತಿಲ್ಲ, ಅದ್ರ ಹಿಂದಿಂದು ಗೊತ್ತಿಲ್ಲ, ಮುಂದಿಂದು ಗೊತ್ತಿಲ್ಲ.
ತೊಟ್ಟಿಲ ಕೆಳಗೆ ಗಂಗೆಯನ್ನು ತಂದಿಡುವ ಉದ್ದೇಶ ಇಷ್ಟೇ ಬಂಧುಗಳೇ. ನನ್ನ ವ್ಯಕ್ತಿಗತವಾದ ಚಿಂತನ ಇದು. ತೊಟ್ಟಿಲು ಅನ್ನುವಂಥ ವಿಷಯದೊಳಗ ಇವೆಲ್ಲವುಗಳನ್ನು ಎಣೆದಿಟ್ಟೆ ನಾನು. ಗಂಗೆ ತಂಪನ್ನ ನೀಡುವವಳು, ತೃಷೆಯನ್ನ ದೂರ ಮಾಡುವವಳು. ಮಗು ಮಲಗಿರುವ ತೊಟ್ಟಿಲ ಕೆಳಗೆ ಗಂಗೆಯನ್ನ ತಂದಿಡುವ ಉದ್ದೇಶ ಇಷ್ಟೇ. ತಾಯಿಯ ಒಡಲು ಮಕ್ಕಳು ಹುಟ್ಟಿದ ಮೇಲೆ ಅದು ತಣ್ಣಗಿರಲಿ ಅನ್ನುವಂಥ ಉದ್ದೇಶಕ್ಕಾಗಿ ಗಂಗೆಯನ್ನು ತಂದಿಡುತ್ತಾರೆ. ಹುಟ್ಟಿದ ಮಕ್ಕಳು ತಾಯಿಯನ್ನ ಮುಂದೆ ಬೆಳೆದು ದೊಡ್ಡವರಾದ ಮೇಲೆ ತಣ್ಣಗಿಡಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಈ ತತ್ವದ ಸಂಬಂಧ ಮಾಡ್ಯಾರ. ಅದರ ಜೊತೆಗೆ ಅಲ್ಲಿ ಪಕ್ಕದಲ್ಲಿ ಒಂದು ಒಳಕಲ್ಲು ಇಟ್ಟಿರ್ತಾರೆ ಸಣ್ಣದು. ಯಾಕಿಟ್ರಿ? ಸುಮ್ಮನೆಗೆ ಹೆಚ್ಚಾಗ್ಯಾವಂತ ಇಟ್ರೇನ್? ಯಾಕಿಟ್ರು ಅಂದ್ರ ನಮ್ಮ ಹಿಂದಿನ ದಿನಮಾನದ ಜೀವನಕ್ಕೆ ಮಕ್ಕಳಿಗೆ ಗೊಟ್ಟ ಅಂತ ತೈದ ಹಾಕ್ತಿದ್ರು. ಜಾಜಿಕಾಯಿ, ಶುಂಠಿ, ಅಲ್ಲ, ಬೆಳ್ಳುಳ್ಳಿಯನ್ನ ಜಜ್ಜಿ ಅರಳೆಯೊಳಗಿಟ್ಟು ಅದನ್ನ ತಲೆಗೆ ಕುಲಾಯಿಯೊಳಗಿಟ್ಟು ಕಟ್ತಿದ್ರು. ಆ ಮಗುವಿಗೆ ಶೀತವಾಗಬಾರದು, ಆ ಮಗುವಿನ ದೇಹದೊಳಗ ಶೀತ ಉಷ್ಣ ಹೆಚ್ಚು ಕಡಿಮೆ ಆಗಬಾರದು, ಮಗು ಕುಡಿದ ಹಾಲು ಅದು ಬೇಗನೆ ಜೀರ್ಣವಾಗಿ ಮಗುವಿನ ಆರೋಗ್ಯ ಅದು ಸುಲಲಿತವಾಗಿರಬೇಕು. ಅದಕ್ಕಾಗಿ ಬಳಸಿಕೊಳ್ಳುವ ಕುಟ್ಟಿಕೊಳ್ಳುವ ಈ ಸಾಧನಗಳನ್ನ ಎದುರಿಗಿಟ್ಟುಕೊಂಡೇ ಹಡದ ತಾಯಿಗೆ ಹಿರಿಯರು ತೋರಿಸಿ, ಅವ್ವ ಇದರೊಳಗೆ ಅವುಗಳನ್ನು ಬಳಸಿ ನಿನ್ನ ಮಗುವಿನ ಆರೋಗ್ಯವನ್ನ ಚೆನ್ನಾಗಿಟ್ಕೋ ಅನ್ನುವ ಸಲುವಾಗಿ ಅದನ್ನಿಟ್ರು. ಇವರು ಅದನ್ನೊಂದು ಶಾಸ್ತ್ರ ಮಾಡಿಟ್ರು. ಇಂದಿನ ನಮ್ಮ ಲೈಫ್ ಸ್ಟೈಲ್ ಹಿರಿಯರ ಮಾರ್ಗದರ್ಶನದಂತೆ ಸಾಗದೆ ಆಧುನಿಕ ಜಗತ್ತಿನ ವ್ಯವಹಾರದೊಳಗ ನಮ್ಮನ್ನ ನಾವು ಕಳ್ಕೊಂಡು ಏನೇನೋ ಆಗ್ತಾ ಇರೋದ್ರಿಂದ ಬಹುಶಃ ಸುಖಿ ಜೀವನ, ಆನಂದ ಜೀವನ ಅನ್ನೋದು ಇವತ್ತು ದೂರ ಆಗ್ತಾ ಇದೆ. ನನ್ನ ಆತ್ಮೀಯ ಬಂಧುಗಳೇ, ಆ ಅರ್ಥದಲ್ಲಿ ಆ ಒಳಕಲ್ಲನ್ನ ಇಟ್ಟು ಅದನ್ನು ಒಂದು ರೀತಿಯೊಳಗ ಮನೆಯ ಮೆಡಿಸನ್ ಅನ್ನುವಂಥ ರೀತಿಯೊಳಗ ಕೊಡುವಂಥ ಒಂದು ಕಾಲ ಇತ್ತು. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ತಾಯಿ, ಬಹಳ ಜನ ಹಿರಿಯರು ತಾವಿದ್ದೀರಿ, ನಿಮಗೆಲ್ಲ ಆ ಗೊಟ್ಟ ತೆಯ್ದು ಆಕ್ಯಾರ ಅಂತ ತಿಳ್ಕೊಂಡ ಇಷ್ಟು ಆರೋಗ್ಯವಾಗಿದ್ದೀರಿ ನೀವೆಲ್ಲ. ಈಗ ಗೊಟ್ಟಾನೂ ಗೊತ್ತಿಲ್ಲ, ತೆಯ್ಯೋದು ಗೊತ್ತಿಲ್ಲ. ಡಾಕ್ಟ್ರ್ ಏನು ಕೊಡ್ತಾರ, ಆ ಸಿರಪ್ ಹಾಕ್ತಾರೆ, ಏನೇನೋ ಮಾಡ್ತಾರೆ.
ಆದರೆ ಮಕ್ಕಳ ಆರೋಗ್ಯದ ಸ್ಥಿತಿ ಅದು ಚಿಂತಾಜನಕವಾಗಿರುವಂಥ ವ್ಯವಸ್ಥೆಯಲ್ಲಿ ಇರುವುದನ್ನು ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ. ಹಾಗಾಗಿ ಈ ತೊಟ್ಟಿಲು ಅನ್ನುವುದೇ ಇದು ಜೀವನದ ಪ್ರಥಮ ಮೆಟ್ಟಿಲಾಗಿ ಪ್ರತಿಪಾಠವನ್ನೂ ಕೂಡ ನಮಗೆ ಹೇಳ್ತಾ ಹೋಗ್ತದೆ. ಅಂತ ತೊಟ್ಟಿಲಲ್ಲಿ ಶರಣಬಸವೇಶ ಬಾಲಲೀಲೆಯನ್ನು ತೋರಿದ ಅನ್ನುವಂಥ ಮಾತುಗಳ ಜೊತೆಗೆ ಈ ಮೌಲಿಕವಾಗಿರುವಂಥ ಜೀವನದ ವ್ಯವಸ್ಥೆಗೆ ಬೇಕಾಗಿರುವಂಥ ಚಿಂತನವನ್ನ ನಾವೆಲ್ಲ ಮಾಡ್ತಾ ಹೊರಟಿದ್ದೇವೆ. ವಿಚಾರಗಳು ಇನ್ನೂ ಪೂರ್ಣ ಆಗಿಲ್ಲ. ಇದರ ಮುಂದುವರೆದ ವಿಚಾರವನ್ನ ನಾಳೆ ನಾವು ಮುಂದುವರಿತಾ ತಿಳ್ಕೊಳ್ಳುವುದರ ಮೂಲಕ ಶರಣಬಸಪ್ಪ ಬಾಲಲೀಲೆಯನ್ನು ಹೆಂಗ ಮಾಡಿ ಬೆಳೆದು ನಿಲ್ತಾನೆ, ಮುಂದೆ ಆತನ ಬದುಕಿನೊಳಗ ಅರಳಗುಂಡಿಗೆಯಲ್ಲಿ ಎಂಥ ಅದ್ಭುತವಾಗಿರುವಂಥ ಜೀವನದ ಒಂದು ವ್ಯವಸ್ಥೆ ಸಾಗುತ್ತದೆ ಅನ್ನುವುದನ್ನ ಮುಂದುವರಿತಾ ನಾಳೆ ದಿನದ ಪುರಾಣ ಪ್ರವಚನದಲ್ಲಿ ನಾವೆಲ್ಲ ಕೇಳೋಣ.